Super.
Super sir.
Sir, ಆರಾಟ ಹೇಗೆ?
ಸೂಪರ್ ಇತ್ತು.
ಏನು ಇಷ್ಟ ಆಯ್ತು ಸರ್?
ಎಲ್ಲ ಒಂದು ಒಳ್ಳೆ ಇತ್ತು.
ಸರ್, ಹೇಗಿತ್ತು ಆರಾಟ?
ಸೂಪರ್.
ಏನು ಇಷ್ಟ ಆಯ್ತು?
ಇದು ಒಂದು ಮೂವಿ ಎಂದು ಇಂದು ನಮ್ಮ ಜೀವನದಲ್ಲಿ ನಡೆಯುವ ಒಂದು ಘಟನೆ. ಇಂತಹ ಘಟನೆ ನಮ್ಮ ಜೀವನದಲ್ಲಿ ನಡೆದರೆ ಅದನ್ನು ನಾವು ಹೇಗೆ ಎದುರಿಸಬಹುದು ಅಂತ ಈ ಮೂವಿಯಲ್ಲಿ ತೋರಿಸಿಕೊಟ್ಟಿದ್ದಾರೆ. ಇದು ಫ್ಯಾಮಿಲಿ ಸಮೇತವಾಗಿ ಬಂದು ನೋಡಬಹುದು.
ಹೇಗಿತ್ತು ಆರಾಟ?
ಸೂಪರ್ ಇತ್ತು. ಒಳ್ಳೆ ಒಂದು ಕತೆ. ನಮ್ಮ ಕರಾವಳಿ ಭಾಗದ ಜನರಿಗೆ ಮೆಚ್ಚುಗೆ ಆಗುವಂತ, ರಾಜ್ಯಾದ್ಯಂತ ಖಂಡಿತ ಇದು 100 ದಿನಗಳ ಕಾಲ ಅದ್ಭುತವಾಗಿ 100 ದಿವಸ ಪೂರೈಸ್ತದೆ. ಒಂದು ಹಳ್ಳಿ ಪ್ರದೇಶದಲ್ಲಿ ಮಧ್ಯಮ ವರ್ಗದ ಕುಟುಂಬಕ್ಕೆ ಒಂದು ದೇವರ ಕಟ್ಟೆ ಇರುತ್ತೆ. ಆ ಕಟ್ಟೆಯಲ್ಲಿ ಇದು ಜಾತ್ರೆ ಮುಗ್ದು ದೇವರು ಜಲಕ್ಕೆ ಆರಾಟಕ್ಕೆ ಹೋಗುವಾಗ ಕಟ್ಟೆ ಪೂಜೆ ಮಾಡದಿದ್ರೆ ಅದರಿಂದ ಆಗುವ ಪರಿಣಾಮ ಏನು ಅಂತೇಳಿ, ಒಂದು ಕುಟುಂಬಕ್ಕೆ ಏನು ತೊಂದರೆ ಆಗುತ್ತೆ ಅಂತೇಳಿ ಪೂರ್ಣ ಚಿತ್ರಣ ಈ ಮೂವಿಯಲ್ಲಿ ಇದೆ. ಮಲಾರಬೀಡು ಪುಷ್ಪರಾಜರಯ್ಯವರ ಅದ್ಭುತ ಸಾಧನೆ. ಅವರಿಗೆ ಹಾಗೂ ಅವರ ಟೀಮ್ಗೆ ಆಲ್ the best.
ಎಂಚಿತ್ತು ಮೂವಿ?
ಚೋಟುಂಡು ಚೋಟುಂಡು.
ಸರ್, ಹೇಗಿತ್ತು?
ಒಳ್ಳೆ ಸೂಪರ್ ಸೂಪರ್.
ಏನು ಇಷ್ಟ ಆಯ್ತು ಮೂವಿ?
ಎಲ್ಲ ಆಕ್ಟರ್ ಎಲ್ಲ ಒಳ್ಳೆ ಆಗಿದ್ದಾರೆ, ಒಳ್ಳೆ ಸೂಪರ್ ಮಾಡಿದ್ದಾರೆ ಎಲ್ಲರೂ. ಟೀಮ್ ಒಂದು ಒಳ್ಳೆ ಟೀಮ್ ಆಗಿದೆ. ಹಾಗೆ ಇನ್ನೂ ಸಹ ಒಳ್ಳೊಳ್ಳೆ ಫಿಲ್ಮ್ ಬರ್ಲಿ ಅಂತ, ಅವರ ನೇತೃತ್ವದಲ್ಲಿ ಫಿಲ್ಮ್ ಬರ್ಲಿ ಅಂತ ನಾನು ಆಸೆ.
ಸರ್, ಹೇಗಿತ್ತು?
ತುಂಬಾ ಚೆನ್ನಾಗಿದೆ. ತುಳುನಾಡಿನ ಈ ಒಂದು ಕಲಾವಿದರು, ತಂತ್ರಜ್ಞರು ಸೇರಿ ಮಾಡಿದಂತಹ ಸಿನಿಮಾ ಯಶಸ್ಸಾಗ್ಲಿ ಅಂತ ಹಾರೈಸ್ತೇನೆ.
Super movie, full full family ಬತ್ತು ತೂಪುನಂಚಿನ ವೆರಿ ಗುಡ್, ಸೂಪರ್ ಆದ ಸೂಪರ್.
ಫ್ಯಾಮಿಲಿ ಬತ್ತು ತೂಪುನಂಚಿನ ಪಿಕ್ಚರ್, ಬಾರಿ ಸೋಕುದ ಪಿಕ್ಚರ್. ನನೊರ ನನೊರ ತೂವೊಲಿ, ಗ್ಯಾರಂಟಿ.
ಮೂವಿ ಮಸ್ತ್ ಎಡಿಟ್ ಮೂಡ್ ಬೈದುಂಡು. ತೂಲೆ, ಆರಾಟ ತಂಡ ಸಪೋರ್ಟ್ ಮಲ್ಪುಲೆ.
tulu ಸಿನಿಮಾ ಮಾರಾಟ ಬಾರಿ ಪೊರ್ಲುಡು ಪೋತುದು. ಜನಕ್ಕೂ ತೂವಡ್ ಮಾತೆ ಬತ್ತು ತೂದು ಅಕಲ್ ಎಲ್ಲ ಎಡ್ಡೆ ಉಂಟು ಬರೋಡು ಆತ ಎಡ್ಡೆ ಆತು.
ಬಾರಿ ಶೋಕದ ಪಿಕ್ಚರ್. ಒಂಜಿ ಕುಟುಂಬ ಫ್ಯಾಮಿಲಿ ಸಮೇತ ತೂಪುನಂಚಿನ ಪಿಕ್ಚರ್. ಕುಡ್ಲಾಡ್ ಕುಡ್ಲದಕ್ಲೆನ್ ಸೇರದು ಇಡೀ ತುಳುನಾಡು ದಕಲ್ನ ಒಂಜಿ ಒಟ್ಟಾದ್ ಕೆಲಸ ಮಂದಿನ ಬಾರಿ ಸಕ್ಸಸ್ ಆತುಂಡು. ಖಂಡಿತ ಫಿಲ್ಮ್ ಯಶಸ್ಸು ಆಪುಂಡು. ಮಾತೆರ್ಲ ತೂಲೆ, ಮಕ್ಳಿಗೆ ಪ್ರೋತ್ಸಾಹ ಮಲ್ಪುಲೆ.
ಮೂವಿ ಹೇಗಿತ್ತು?
ಚೆನ್ನಾಗಿದೆ, ಸೂಪರ್ ಆಯ್ತು.
ಎಂಚಿತ್ತನ ಮೂವಿ?
ಸೂಪರ್ ಆಗಿದೆ.
ವರ ಆರಾಟ ಆರಾಟ.
ಆರಾಟ.
ಚೆನ್ನಾಗಿತ್ತು. ಅದರಲ್ಲಿ ಮೆಸೇಜ್ ಒಂದು ಒಳ್ಳೇದಿತ್ತು. ಆ ಹುಚ್ಚನ ಪಾರ್ಟಿನ ಮೆಸೇಜ್ ಅದು ಚೆನ್ನಾಗಿತ್ತು. ಇಡೀ ಕಥೆಯ ಇದನ್ನು ಹೇಳ್ತದೆ.
ಬಾರಿ ಶೋಕ್ ಆತ ಪಿಕ್ಚರ್, ಸೂಪರ್ ಟಾಪ್ ಆತ. ಮರ್ಲನ ಪಾರ್ಟ್ ಅವಾರ್ಡ್, ಅಮೀರ್ನ ಪಾರ್ಟ್ ಬಾರಿ ಶೋಕ್ ಆತ. ಸೂಪರ್ ಟಾಪ್ ಪಂಡ್ರೆಜ್ ರಡ್ಡ್ ಪಾತ್ರ ಪಂಡ್ರೆಜ್ ಸೂಪರ್ ಆತ.
ನಮ್ಮ ಆರಾಟ ಮೂವಿ ಒಂಜಿ ಮುಖ್ಯವಾಯಿನಂಚಿನ ಪಾತ್ರನ ಮಲ್ತನಾರ್ ಕಾಮಿಡಿ ಏನಾದ ಯಾಕೆ ಮಲ್ತ ನಮ್ಮ ಉತ್ಸವ ಮಂಜು ನಮ್ಮೊಟ್ಟಿಗೆ ಎಂಚಿತ್ತು ಮೂವಿ?
ಮೂವಿ ಮಸ್ತ್ ಶೋಕ್ ಉಂಟು. ದಾಯೆ ಪನ್ನಗ ಒಂಜಿ ಡಿಫ್ರೆಂಟ್ ಕ್ಯಾರೆಕ್ಟರ್. ದಾಯೆ ಪನ್ನಗ ನೆಟ್ಟಿತ್ತೆ ಗಡ್ಡೆ ಇತ್ತದು, ನೈಟ್ ಗಡ್ಡಲೇಜಿ ಮೀಸಲೇಜಿ ಫ್ರೆಂಡ್ ನಾಯನ ಕ್ಯಾರೆಕ್ಟರ್ ಬಂದಿತ್ತೆ. ಮಲ್ಲ ಖುಷಿ ದಾದ ಬನ್ನಾಗ ಒಂಜಿ ದಡ್ಡ ಪ್ರವೀಣಿ ಕಾಂತಾರಡ ದುಪ್ಪು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡ ದುಪ್ಪು ಐಟ್ ಒಂಜಿ ಕ್ಯಾರೆ ಅರ್ನೋಟಿಗೆ ಮನ್ಮನ ಮಸ್ತ್ ಖುಷಿ ಆದಿತ್ತು. ಮಾತೆಲ್ಲ ಥಿಯೇಟರ್ ಬತ್ತ ಮೂವಿ ತೂಲೆ. ದಾಯೆ ಪಂಡ ನಮ್ಮ ತುಳುನಾಡದ ಕಲ್ಚರ್ ದಾದ ಪುರ ಉಂಡು ಈ ಮೂವಿ ತೆರಿಪಾದಿರು. ಬೊಕ ನಮ್ಮ ಜೀವನದ ದಾದ ರಿಯಲ್ ಲೈಫ್ ಎಂಚಿನ ಪುರ ವಿಷಯ ಅದು ಮಾತೆಲ್ಲ ತೋಜಪಾದಿರು. ಆಯ್ನಾತ್ ಬೇಗ ಮಾತೆಲ್ಲ ಥಿಯೇಟರ್ ಬರ್ತದೆ ಈ kannada ಸಿನಿಮಾ ಗೆಂದಾದ ಕೊರಡು ಬಂದು ಈ ಮೂಲಕ ಏನಂದ್ರೆ.
ಮೂವಿ ತುಂಬಾ ಚೆನ್ನಾಗಿದೆ, ಎಲ್ರು ಬಂದು ನೋಡಿ. ಎಲ್ಲ ಅಭಿನಯ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ನಮ್ಮ ಇರುದ ಮೂರು ಹಾಡುಗಳು ತುಂಬಾ ಚೆನ್ನಾಗಿದೆ. ಎಲ್ಲ ಹಾಡುಗಳು ಕೂಡ, ಈ ಕಲಾವಿದರು ಎಲ್ಲ ಅಭಿನಯ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಕ್ಲೈಮ್ಯಾಕ್ಸ್ ತುಂಬಾ ಅದ್ಭುತವಾಗಿದೆ. ಸೆಕೆಂಡ್ ಪಾರ್ಟ್, ಮೂವಿಯ ಸೆಕೆಂಡ್ ಪಾರ್ಟ್ ಉಂಟಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಎಲ್ರು ಬಂದು ನೋಡಿ ಫಿಲ್ಮ್.
ಆರಾಟ ಮೂವಿ ದಾದ ಉಂಡ ಐತ ಮೇನ್ ಐತ ಜೀವನ ಪನೊಲಿ ಅಂಚನೆ ಒಂಜಿ ಮೇನ್ ಕ್ಯಾರೆಕ್ಟರ್ ರೋಲ್ ಮಲ್ತದಾರ. ಈರೆಗ್ ಸ್ವತಃ ಮೂವಿನ್ ತೂನಗೆ ಎಂಚ?
ಧ್ವನಿ ನ್ಯೂಸ್ ಚಾನಲ್ ತೂಪಿನ ಚಿತ್ತ ಮಾತೆರೆಗ್ಲ ಸರ್ವಧರ್ಮದ ವೀಕ್ಷಕರೆಗ್ಲ ಉಡಲ್ದಿನ ಸೊನ್ನೆ ಸಂದವನ್ನುಲ್ಲ. ಮಸ್ತ್ ಖುಷಿ ಆವೊಂದುಂಡು. ದಾಯೆ ಪನ್ನಗ ಮಸ್ತ್ ಸಿನಿಮಾ ಮಂತದೆ ಆಂಡ ನೆಟ್ ಒಂಜಿ ಎಡ್ಡೆ ರೋಲ್ ತಿಕ್ಕುದನ ರೋಲುಗು ಒಂಜಿ ಜೀವ ಕೊರತೆ ಪನ್ಪಿನ ಒಂಜಿ ಎಂಕಿತ್ತೆ ಗೊತ್ತಾವ. ದಾಯೆ ಪನ್ನಗ ಮಾತ ಬತ್ತಿನ ಪ್ರೇಕ್ಷಕರು ಪುಗಾರ್ದು ಮನ್ನಾಗ ಸಿನಿಮಾ ಎಡ್ಡೆ ಮೂಡುಗು ಇದು. ದಾಯೆ ಪನ್ನಗ ನಮ್ಮ tulu ಸಂಸ್ಕೃತಿನ ಒರಿಪವನಂಚಿತ್ನ ಬಾರಿ ಮಲ್ಲ ಒಂಜಿ ಈ ದೈವಾರಾಧನೆ ಮತ್ತೆ ಬತ್ತು ಹೋತು. ಇತ್ತೆ ನಮ್ಮ ದೇವರನ ಸಬ್ಜೆಕ್ಟ್ ಒಂಜಿ ಸಿನಿಮಾ ಉಂಡು. ಅಂಚಾದ್ ಇಪ್ಪುನ ಮಾತೆರ್ಲ ಈ ಸಿನಿಮಾ ತೂಲೆ. ಸಿನಿಮಾ ಕತೆ ದಾದ ಪಂದ್, ಆರಾಟ ದಾದ ಪಂದ್ ನಿಕುಲು ಮಾತ ತೂವೊಡು. ದಾಯೆ ಪಂಡ ಎಂಕುಲು ಒಂಜಿ ಆರಾಟ ಪಂದ್ ಒಂಜಿ ಹೋರಾಟ ಜೈದ ಹೋರಾಟ ಯಶಸ್ವಿ ಮಲ್ತ್ಕೊಡು. Thank you.
ಬಾರಿ ಸೂಪರ್ ಪಿಕ್ಚರ್. ಒಂಜಿ ನಮ್ಮ ತುಳುನಾಡದ ಮಸ್ತ್ ಪೊರ್ಲು ಪೊರ್ಲುದ ಜಾಗಡ್ ಶೂಟಿಂಗ್ ಆತದೆ. ಮಾತೆರ್ಲ ಬತ್ತ ತೂವೊಡು. ಎಂಕ್ಲೆಡ ಕೇನುಡು ಜಾಸ್ತಿ ನಿಕ್ಲು ನಮ್ಮ ಪ್ರೇಕ್ಷಕರಿಗೆ ಕೇನುಡು. ಅಕ್ಲ ಒಂಜಿ ಅಭಿಪ್ರಾಯ ಗೊತ್ತಾವಡದು ಮಾತೆರಿಗ್ಲ.
ಇತ್ತೆ ತುಯರ ಬರ್ಪೆರ್ ನಮ್ಮ ಆರಾಟನ್ ತುಯರ ಬರ್ಪುನ.
ತೂವೊಡು. ದಾಯೆ ಪಂಡ ನಮ್ಮ ಒಂಜಿ ಕುಡ್ಲದ ಬೊಕ್ಕ ನಮ್ಮ ಇಲ್ಲಿ ಗಡಿನಾಡದ ಕೆಲವು ಮಸ್ತ್ ಜಾಗ ಶೂಟಿಂಗ್ ಆಯಿನ ಪಿಕ್ಚರ್. ಎಲ್ಲೆ ಬಜೆಟ್ ಆಂಡ ಮಸ್ತ್ ಪೊರ್ಲುಂಡು, ಮಸ್ತ್ ಇಷ್ಟ ಅವು ಮಾತೆರಿಗ್ಲ. ನಿಕ್ಲ ಮಾತ ತೂದು ಬತ್ತು ನಮ್ಮ ಈ ಪಿಕ್ಚರ್ ಗೆಂದದ ಕೊರಡು ನಿಕ್ಲ ಮಾತ ಕೈ ಮುಗಿದು ಕೇಳುದಿಲ್ಲ.
ಆರಾಟ ಪಡೆದು ಮಲ್ಲೊಂಜಿ ಹೋರಾಟನೆ ಮಲ್ತದೆ, ಐನ್ ನಿಕ್ಲಿ ಗೆಂದವಳು.
ಅಂದ್ ನಿಕ್ಲು ಮಾತ ಹೋರಾಟ ಮಲ್ತದು ಗೆಂದದು ಕೊರ್ಪುನು ನಿಕ್ಲ ಬೇಲೆ. ದಾಯೆ ನಿಕ್ಲು ಇತ್ತನ ಮಾತ್ರ ಎಂಕ್ಲು ಉಪ್ಪುನು ಆತೆ. ನಿಕ್ಲು ಕಲಾವಿದರು ಮಾತ್ರ. ಸೊ ಒಂಜಿ ಕಲಾವಿದರ ಸಪೋರ್ಟ್ ಮಲ್ತು ಮಿತ್ತು ಕನ್ನಡ ಪ್ರೇಕ್ಷಕರು ಮುಖ್ಯ ಬಡೇನಕ್ಕೆ. ಈ ಪಿಕ್ಚರ್ ತೂಲೆ, ಈ ಪಿಕ್ಚರ್ ಗೆಂದದು ಕೊರ್ಲೆ. Thank you.
Sir.
Namaste. ಆರಾಟ ಸಿನಿಮಾ ಯಾನ್ ನಿಜವಾದ ಆಯ್ತು ಒಂಜಿ ಎಲ್ಯ ಕಲಾವಿದೆ. ಆನು ಪ್ರೇಕ್ಷಕನ ದೃಷ್ಟಿ ಯಾನ್ ಸಿನಿಮಾ ತೂಯೆ. ಮಾತೆಲ್ಲ ತೂಡು, ಎಡ್ಡೆ ಸಿನಿಮಾ ತೂವಲಿ. ಪ್ರತಿಯೊಂದು ತೂಪುನ ಜನ ಸಿನಿಮಾ. ಯಾನ್ ಕಲಾವಿದನ ಪ್ರೇಕ್ಷಕನ ದೃಷ್ಟಿ ತೂಯೆ, ಎಡ್ಡೆ ಸಿನಿಮಾ ಮಲ್ತು ಒಂಜಿ ಎಲ್ಯ ಪಾತ್ರ ಮಲ್ತದೆ. ಆಂಡ ಯಾನ್ ಪ್ರೇಕ್ಷಕನ ದೃಷ್ಟಿ ತೂವಲಿ, ಮಾತ್ರೆಗಳ ತೂದು ಖುಷಿ ಪಡೆಯಲು ಎಡ್ಡೆ ಫಿಲ್ಮ್.
ಪಿಕ್ಚರ್ ಬಾರಿ ಕೊಡ್ಲಾತಂಡು. ಈ ಟೋಟಲ್ ಅಂದ್ರೆ ಪಂಡ ಒಂಜಿ ಪಿಕ್ಚರ್ ಇಂಚ ಪಂಡ ಒಂಜಿ ನಮ್ಮ kannada ಪಿಕ್ಚರ್ ಲೆಕ್ಕ ಒಂಜಿ tulu ಪಿಕ್ಚರ್ ಶೈಲಿ ಇದೆ. ಒಂಜಿ ಪಂಡ tulu ಮಿಕ್ಸ್ ಇತ್ತಿನೆಟ್ ಕಾಮಿಡಿ ಸೆಟ್ ಉಂಡು, ಸಸ್ಪೆನ್ಸ್ ಉಂಡು, ಪಕ್ಕ ಒಂಜಿ ವಿಭಿನ್ನ ಶೈಲಿ ಉಂಟು ಈ ಪಿಕ್ಚರ್. ಮತ್ತೆ ಅಲ್ಪ ಅಲ್ಪ ಕೆಲ tulu ಶಬ್ದವನ್ನ ಒಂಜಿ ನಮಗೆ ಕೇನರ್ಲ ಒಂಜಿ ಪೊರ್ಲಾಪುಂಡು. ದಯ ಪಂಡ ತುಳುತ ಶಬ್ದೋಡು ನಮಗೆ ಈ tulu ಪಿಕ್ಚರ್ ತೂತುದು ಈ tulu ಶಬ್ದ ಮಿಕ್ಸ್ ಆಯ್ತು ಒಂಜಿ ತುಯರ್ಲ ಖುಷಿ ಆಪುಂಡು. ಪಂಡ ಮಾತೆರೆಗ್ಲ ಒಂಜಿ ಇಷ್ಟ ಆಪಿನಂಚಿನ ಪಿಕ್ಚರ್ ಪಂದ್ ಪನ್ನದು ಹೊಸ ಶೈಲಿ ಎಲ್ಲಿ ಮಾತೆರ್ನ ಅಭಿನಯ ಎಲ್ಲ ಪೊರ್ಲಾತಂಡು. All the best for them.
ಬಾರಿ ಶೋಕ್ ಆತ್ ಫಿಲ್ಮ್, ಮಸ್ತ್ ಖುಷಿ ಅಂತ ತೂಯರೆ. ಬೊಕ ಲಾಸ್ಟ್ ಸಸ್ಪೆನ್ಸ್ ಬಾರಿ ಎಡ್ಡೆ ಇತ್ತಂಡ್. ಫುಲ್ ಅಂತ ಲಕ್ಕೆರೆ ಪಂಡ ಮನಸ್ಸು ಬರ್ಪುಜಿ ಆತ ಆಟ ಎಡ್ಡೆ. Thank you.
ದೇವರ ಬಗ್ಗೆ ಭಕ್ತಿ ಇಲ್ಲದವರಿಗೆ ಈ ಭಕ್ತಿ ಬರ್ತದೆ. ಪೊಳಲಿ ಬಪ್ಪನಾಡು ಕಟೀಲು ದುರ್ಗಾ ಪರಮೇಶ್ವರಿ ಅಮ್ಮನವರ ಆಶೀರ್ವಾದ ಉಂಟು ಇದಕ್ಕೆ, ಈ ಚಿತ್ರಕ್ಕೆ. ಯಾಕೆ ಹೇಳಿದ್ರೆ ಇದರಲ್ಲಿ ರಾಷ್ಟ್ರೀಯ ಭಾವೈಕ್ಯತೆ ಸಹ ಮೂಡಿ ಬಂದಿದೆ. ಅದರಲ್ಲಿ ಕುರಾನ್, ಭಗವದ್ಗೀತೆ, ಬೈಬಲ್ ಎಲ್ಲ ಆ ಹುಚ್ಚನ ಪಾತ್ರ ಮಾಡಿದವರು ಇಟ್ಕೊಂಡಿದ್ರು. ಹಾಗಾಗಿ ಅದನ್ನು ಒಟ್ಟು ಸೇರಿಸಿದ್ರು. ಅದರ ಅರ್ಥ ಏನ್ ಹೇಳಿದ್ರೆ ರಾಷ್ಟ್ರೀಯ ಭಾವೈಕ್ಯತೆ, ನಾವು ಯಾವ ಎಲ್ಲ ಧರ್ಮದವರು ಒಂದೇ ಎಂಬುದನ್ನು ತೋರಿಸ್ತಾ ಉಂಟು. ನಾವು ಬಡ್ಕೊಳ್ಬಾರ್ದು, ಒಬ್ರಿಗೊಬ್ರು ಜಾತಿ ಭೇದ ಅಂತ ಮಾಡಬಾರ್ದು ಅಂತ. ಖುಷಿ ಆಯ್ತು ನನಗೆ. ನಾನು 32 ವರ್ಷ ಆಯ್ತು ಪಿಕ್ಚರ್ ನೋಡದೆ. ನನ್ನ ಮಕ್ಕಳು ಸಹ ಇದ್ದಾರೆ, ಸೊಸೆ ಇದ್ದಾಳೆ ಅಂತ ನಾನು ಬಂದೆ. ಆದ್ರೆ ನೋಡ್ಲಿಕ್ಕೆ ಆಗ್ತದೆ ಇಲ್ವಾ ಅಂತ ಎಣಿಸಿದ್ದೆ. ಬಹಳ ಚೆನ್ನಾಗಿತ್ತು. ಫಸ್ಟಿಂದ ಕೊನೆಯವರೆಗೆ ಚೆನ್ನಾಗಿ ನೋಡಿದೆ, ಬಹಳ ಖುಷಿ ಆಯ್ತು. ನಮ್ಮ ದೇಶಾದ್ಯಂತ ಇದರ ಏನು ಇದು ಸ್ಫೂರ್ತಿ ಹರಡ್ಲಿ ಎಲ್ಲ ಕಡೆಗೆ, ನಾವೆಲ್ಲರೂ ಒಂದೇ ಎಂಬ ಭಾವನೆ ಬರಲಿ, ಜಗತ್ತಿನಾದ್ಯಂತ ಪಸರಿಸಲಿ, ವಿಶ್ವ ಭ್ರಾತೃತ್ವ ನಮ್ಮಲ್ಲಿ ಉಂಟಾಗ್ಲಿ ಅಂತ.
ಬಾರಿ ಸೋಕಾತನ, ಬಾರಿ ಪೊರ್ಲಾತನ. ಹೊರ ತೂಯಿನಕ್ಲು ಬಕಲ ಬಕಲ ತೂಕಂದೆ ತೋಜು ನಾಕ್ ಸೋಕಾತನ.
ಫ್ರೆಂಡ್ ಪುಷ್ಪರಾಜ್ ಪಿಕ್ಚರ್ ರೈಸ್ 200 ಡೇಸ್ ಫುಡ್ ಕುಟುಂಬ ಸಮೇತ ಬತ್ತು ಪೂರ ಎಲ್ಲ ತುಲೆ.
Sir, movie?
Movie super. Direction, acting, photography, Kannada movie south ಮಾಡಿದ್ದು ಸೂಪರ್ ಆಗಿದೆ.
ಸರ್, ಎಂಜಾನ್ ಮೂವಿ?
ಬಾರಿ ಪೊರ್ಲದ ಮೂವಿ. ಸಿಂಪಲ್ ಸಬ್ಜೆಕ್ಟ್ ಅಡಲ ಮಸ್ತ್ ಶೋಕ್ ಮಂತಿದ್ದಾರೆ. ಪುಷ್ಪನ ಈ ಒಂಜಿ ಅಟೆಂಪ್ಟ್ ಗೆ ಹ್ಯಾಟ್ಸ್ ಅಪ್ ಅನ್ಪೆ. ಬೊಕ್ಕೊಂಜಿ ದಾದ ಪಂಡ ಎರಡು ಮೂಜಿ ಎಡೆಡ್ಡೆ ಕ್ಯಾರೆಕ್ಟರ್ ಲಿಂಕ್ ಕೊಡ್ತೇವೆ. ಮಂಡೆಡ್ ಕೆಲವು ಕ್ವಶನ್ಸ್ ಉಪ್ಪು, ಆ ಕ್ವಶನ್ ಆನ್ಸರ್ ಬೋರ್ಡ್ ಅಂದಂಡ ಒಂದ್ ಸರಿ ಎರಡು ಸರಿ ಸಿನಿಮಾ ತೋಡಿ, ಯಾನ್ ಎರಡನೇ ಸರಿ ಸಿನಿಮಾ ತಗೊಂಡಿಲ್ಲ. ಎಡ್ಡೆ ಸಿನಿಮಾ. and the part ಮಸ್ತ್ ಬ್ಯೂಟಿಫುಲ್ ಆದ್ ಮಂತಿದ್ದಾರೆ. ಹೀರೋಯಿನ್ ಆಕ್ಟಿಂಗ್ ಮಸ್ತ್ ಶೋಕ್ ಆತ. ಈ ಸಿನಿಮಾ ಗೆಂದೊಡು ನಮ್ಮ ಮಕ್ಳಿನ ಸಿನಿಮಾ, ಇಂಚಿನ ಪುರ ಸಿನಿಮಾಲ್ ಗೆಂದೊಡು. ಬೊಕ್ಕೊಂಜಿ ದಾದ ಪಂಡ ದುಂಬು kannada tulu ಪನ್ಪಿನ ಒಂಜಿ ಡಿವೈಡ್ ಇತ್ತು. ಕನ್ನಡದ ಕುಲ ಅಂಚೆ ಇಂಚೆ ಪೂರ ಇತ್ತು, ಅಂಚೆ ಇಜ್ಜಿ. ನಮ್ಮ ಕುಲೆ ಜಾಸ್ತಿ kannada ಸಿನಿಮಾ ಮಂತೊಂದುಲ್ಲೆರ್. ಸೊ ನಮ್ಮ ಕುಲು ತುಳುವೇರು ಮಂತದಿನ kannada ಸಿನಿಮಾ ಗೆಂದಡಂದು ಪಂದ್ ಯಾನ್ ಕೇನ್ವೆ. ಇನ್ನು ರಿಲೀಸ್ ಆತ ಮಾತಾಕೊಡಿ ಇಲ್ಲ ಮಾತಿರ್ಲ ಪೋದು ಥಿಯೇಟರ್ ತುಳು.
ಬಾರಿ ಎಡ್ಡೆ ಉಂಡು. ಮಾತೆರ್ಲ ಫ್ಯಾಮಿಲಿ ಮಾತ ತೂಪುನನೆ ಎಡ್ಡೆ ಎಡ್ಡೆ ಸೂಪರ್ ಮಂತೇರು.
ದಾದ ಇಷ್ಟ?
ಇಂಕ್ ಮಾತ ಎಡ್ಡಾನ ಕೆತವು ನೆತ್ತ ಮಾತ ಈ ಫ್ಯಾಮಿಲಿದ ಬೊಕ್ಕ ಮರ್ಲೆ ಮನ್ಮದ ಒಂಜಿ ಸರಿ ಐಕ್ ಒಂಜಿ ಅರ್ಥ ಉಂಡು ಮತ್ತೆ ಎಂಕ್ ಖುಷಿ ಆಂಡ್.
ಸರ್, ಹೇಗಿತ್ತು?
ಅದೇ ಆರಾಟ ಸಿನಿಮಾ ನೋಡ್ಕೊಂಡ್ ಬರ್ತಿದೀವಿ. ತುಂಬಾ ಚೆನ್ನಾಗಿ ಈ ಕಡೆ ಕರಾವಳಿಯ ಸೊಗಡನ್ನು ತೋರಿಸುವಂತ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಕೊಟ್ಟಿದ್ದಾರೆ. ಎಲ್ಲರೂ ಈ ಸಿನಿಮಾ ನೋಡ್ಬೇಕು, ಸಪೋರ್ಟ್ ಮಾಡ್ಬೇಕು.
ಮೂವಿ ತೂದು ಬರ್ತಾರೆ. ನಮ್ಮ ತುಳುನಾಡದ, ನಮ್ಮ ಈ ಊರುದ ಮಸ್ತ್ ಕಲಾಭಿಮ ಏರ್ ಆರ್ಟಿಸ್ಟ್ ನಕ್ಲು ಅಕ್ಲೆನ್ ಮಾತ ದೀದ್ ಒಂಜಿ kannada ಫಿಲ್ಮ್ ಮಲ್ತಿದ್ದೇನೆ ತೂಯರೆ ಎಂಚ?
ನಮ್ಮ ತುಳುನಾಡದ ಕರಾವಳಿದ ಪ್ರತಿಯೊಂಜಿ ಪ್ರೇಕ್ಷಕರೆಲ್ಲ ತೂವೊಡು ಆಯಿನ ಚಿತ್ರ. ದಾಯೆ ಪನ್ನಗ ನಮ್ಮ ಕರಾವಳಿದ ಕಲಾವಿದರೇ ಮಲ್ತಿನಂಚಿನ kannada ಚಿತ್ರ ನಂಗೆ ಬಾರಿ ಪೊರ್ಲುಡು ಮೂಡ್ದು ಬೈದ್ಂಡ್. ಕರಾವಳಿದ ನಮ್ಮ ಸಂಸ್ಕಾರ ಸಂಸ್ಕೃತಿನ ಒರಿಪೋನಂಚಿನ ಪೊರ್ಲುದ ಕೆಲಸ ಮಲ್ದೇರು. ಐತೊಟ್ಟಿಗೆ ನಮ್ಮ ಫ್ಯಾಮಿಲಿ ಅಟ್ಯಾಚ್ಮೆಂಟ್ ಎಂಚ ಪೊರ್ಲು ಪೊರ್ಲು ತೈಪದೇರು. ಆಧ್ಯಾತ್ಮಿಕವಾದ ಮಸ್ತ್ ಕನೆಕ್ಟ್ ಉಪ್ಪುನ ಚಿತ್ರ ಆರಾಟ. ತೂಲೆ, ಮಿಸ್ ಮಲ್ಪೊಂಚಿ. ಪ್ರತಿಯೊಂಜಿ ಕಲಾವಿದರ್ಲ ಲಾಯಕ್ ಅಭಿನಯ ಮಲ್ದೇರು. ಚೇತನ್ ರೈ ಮಗಲ್ ಚೇತನ್ ರೈ ಬಾರಿ ಅದ್ಭುತ ಕಲಾವಿದ. ಅರ್ನ ಮಗಲ್ ಪೊರ್ಲು ಅಭಿನಯ ಮಲ್ದೇರು. ಸುನಿಲ್ ನೆಲ್ಲಿಗಡ್ಡೆ ಅವಡು, ರವಿರಾಮ ಕುಂಜ ಅವಡು, ಉತ್ಸವ ಮಂಜೂರು ಅವಡು, ಬೊಕ್ಕ ಸುನಿಲ್ನ ಮಿಸ್ಸಸ್ನ ಕ್ಯಾರೆಕ್ಟರ್ ಮಲ್ದಿನ ಅರ್ನ ಪುದರ್ ಭಾರಿ ಪೊರ್ಲು ಅಭಿನಯ ಮಲ್ದಿನ. ಮಸ್ತ್ ಖುಷಿ ಆಂಡ್ ಎಂಕ್. ಮಸ್ತ್ ಪೊರ್ಲು. ಫ್ಯಾಮಿಲಿ ಸಮೇತ ಅದು ಆರಾಟ ತೂಲೆ. ನಿಕ್ಲ ಆಶೀರ್ವಾದ ಸದಾ ಉಪ್ಪಡ್. ನಮಸ್ಕಾರ.
ಎಸ್, ಮೂವಿ ಅಂತೂ ಸಖತ್ತಾಗಿತ್ತು. ನಂಗಂತೂ ತುಂಬಾ ಇಷ್ಟ ಆಯ್ತು. ಯಾಕಂದ್ರೆ ಹೇಳಿದ್ರೆ ಕನ್ನಡದಲ್ಲಿ ಇಂತಹ ಮೂವಿ ಖಂಡಿತ ಬರಬೇಕು. ತುಳುನಾಡಿನ ಬಗ್ಗೆ ಬಂದಿದೆ, ಅದು ಕೂಡ ಸಾಂಗ್ಸ್ ಅಂತೂ ತುಂಬಾ ಇಷ್ಟ ಆಯ್ತು. ಹಾಗೇನೆ ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ನ್ಯಾಚುರಲ್ ಆಗಿ ಬಂದಿದೆ ಪಾರ್ಟ್ ಕೂಡ. ನಂಗಂತೂ ಸಖತ್ತಾಗಿತ್ತು ಮೂವಿ. ಎಲ್ಲರೂ ಬಂದು ಮೂವಿನ ವಾಚ್ ಮಾಡ್ಬೇಕು.
ನಮ್ಮ ದಡ್ಡ ಪ್ರವೀಣ ಚೇಂಜ್ ಆಗಿದ್ದಾರೆ ಈ ಮೂವಿಯಲ್ಲಿ. ಆರಾಟ ಅನ್ನುವಂಥ ಅದ್ಭುತವಾದಂಥ ಸಿನಿಮಾನ ಮಾಡಿದ್ದೀರಾ, ಅಭಿನಯಿಸಿದ್ರೆ ಹೇಗಾಗಿದೆ?
ಹೇಗೆ ಆಗಿದೆ ಅಂದ್ರೆ, ಈ ಇವತ್ತಿನ ಎಕ್ಸ್ಪೀರಿಯನ್ಸ್ ಇಲ್ಲ ನನ್ನ ಒಳಗೆ ಆಗ್ತಿರೋದು. ಒಂದು ಕಡೆ ನರ್ವಸ್, ಭಯ ಇದೆ, ಒಂದು ಕಡೆ ಖುಷಿ ಇದೆ ಸಿನಿಮಾ ರಿಲೀಸ್ ಆಗಿದೆ ಅಂದ್ರೆ. ನರ್ವಸ್, ಭಯ ಅಂದ್ರೆ ಯಾಕಂದ್ರೆ ಹೇಗೆ ರೆಸ್ಪಾನ್ಸ್ ಬರ್ತಿದೆ ಅಂತ ಅದು ಕೇಳಲಿಕ್ಕೆ ಒಂದು ಕುತೂಹಲ. ಮತ್ತೆ ಈ ಫಿಲ್ಮ್ ಅಲ್ಲಿ ಅಂದ್ರೆ ಒಂದು ಕ್ಲೀನ್ ಆಗಿರುವಂತ ಕ್ಯಾರೆಕ್ಟರ್. ನಂಗೆ ಏನೋ ಜಾಸ್ತಿ ಇದಿರ್ಲಿಲ್ಲ, ಕ್ಲೀನ್ ಆಗಿ ಹೋಗ್ತಾ ಇತ್ತು. ಸೊ ತುಂಬಾ ಒಳ್ಳೆ ಒಪಿನಿಯನ್ಸ್ ಬಂತು ಜನಗಳಿಂದ. ಎಲ್ಲ ಚಿತ್ರ ಮಂದಿರಗಳಲ್ಲಿ ನಮ್ಮ ಆರಾಟ ಸಿನಿಮಾ ಇದೆ. ಎಲ್ಲರೂ ಹೋಗಿ ನೋಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಆಶೀರ್ವಾದ ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಎಕ್ಸ್ಪೀರಿಯನ್ಸ್?
ಮೂವಿ ಪಂಡೆಂಗ್ಲೆ ಉದಾಹರಣೆ ಒಂಜಿ ವರ್ಷದ ದಿಂಚಿ ಬಂಗಮತ್ತಿನ ಬೆಗರಂದು ಈ ಮೂವಿ. ಇತ್ತೆ ಇನಿ ರಿಲೀಸ್ ಆತನ ಇನಾಗ್ರಲ್ ಫಂಕ್ಷನ್ ಆದಾಯ ಬೊಕ್ಕ ಫಸ್ಟ್ ಶೋ ಆದ ಪಿದೆ ಬರೊಂದುಲ್ಲ. ಜನಕ್ಲೆನ ಎಂಕಲ್ ಪಂಡ ಆಲ್ರೆಡಿ ಅಂಕಲ್ ಪ್ರೀಮಿಯರ್ ಶೋ ರಡ್ಡ್ ಮೂಜಿ ಸರ್ತಿ ತೂದಾಂಡ್, ನೀವು ನಾಲ್ನೇ ಸರ್ತಿ ತೂವೊಂದುಲ್ಲೆ. ಎಂಕ್ಲೆಗ್ ಎಂಚ ಖುಷಿ ಆತನ ಅಂಚೆನೆ ಜನಕ್ಲೆನ ಮೋನೆಡ ಒಂಜಿ ಖುಷಿ ತೋಜೊಂದುಂಡು. ಐಂತುನ ಬಾರಿ ಖುಷಿ ಆವೊಂದುಂಡು. ದಾಯೆ ಪಂಡ ಎಂಕಲ್ ಬಂಗ ಬತ್ತಿನಕ್ ಇನಿ ಸಾರ್ಥಕತೆ ಪನ್ಪುಲೆಕ್ಕ ತೋಜೊಂದುಂಡು. ಅಂಚೆನೆ ಈತೆಟೊಂದು ಉಂತೆರೆ ಬಲ್ಲಿ ಇನಿತ್ತೆ ಎಂಚ ಇನಿತ್ತೆ ಜನಕ್ಕಲು ಎಂಚ ಖುಷಿಟ್ ಪೋಯರೆ ಎಲ್ಲೆ ಈ ಸಿನಿಮಾ ಇತ್ತನೆ ತೂವನ್ನ ಕ್ಲಿಯರ್ ಇರ್ಲಿರ ಅಕಲಿ ಇತ್ತನೆ ಈ ಸಿನಿಮಾನ ಫಸ್ಟ್ ವೀಕ್ ಡೇ ಎಂಗ್ಲ ಸಿನಿಮಾನ್ ತೂದು ಗೆಂದಾದ ಕೊರಡು ಬಂದ ನಂಜಿತ್ ಒಂಜಿ ಭಿನ್ನಯ ಮಾತೇರಲ್ಲ. ದಾಯ ಪಂಡ ಈ ಒಂಜಿ ಎಫರ್ಟ್ ಫಲ ತಿಕ್ಕೊಡು ಅಂಡ ಆ ಜನಕ್ಲೆ ತೂವೋಡು. ಎಂಕ್ಲ ದಾಯ ಪಂಡ ಒಂಜಿ ನಾಲ್ ಜನ ತೂವೋಡು ಬಂದ ನಂಜಿತ್ತ ಸಿನಿಮಾ ಮಂತದ ಎಡ್ಡೆ ಮೆಸೇಜ್ ಬತ್ತೊಂದು, ಎಡ್ಡೆ ಕಾಮಿಡಿ ಬತ್ತೊಂದು, ಎಡ್ಡೆ ಸ್ಟೋರಿ ಲೈನ್ ಬತ್ತೊಂದು. ದಾಯ ಪಂಡ ನಿಕ್ಲು ಕೇಂದಿ ಪರಿ ತೋರ್ತು ಪಂತಿನ ರಿವ್ಯೂ ಬಡ್ಲ ಮಾತೆಲ್ಲ ಪಂದಿಪೇರು ಮೂಲು ಸ್ಟೋರಿಯೇ ಹೀರೋ. ಪಂಡ ಆತ ಶೋಕದ ಒಂಜಿ ಸ್ಟೋರಿನ ಪತ್ತೊಂದು ಎಂಕ್ಲ ಬಗ್ಗೆ ಎಂಕ್ಲು ಪನ್ಪುನಿಂದತ್ತು ಜನಕ್ಲು ಪಣ್ಣ ವಿಷಯನ ಎಂಕ್ಲು ಪನ್ನೊಂದಿಲ್ಲ. ದಯಮಲ್ತದ ಪ್ರತಿ ಒರಿಲ ಸಿನಿಮಾ ಗ್ರಾಹಕಲೆಗ್ ಬತ್ತದು ಸುರುತ ವಾರಡ್ ಎಂಕ್ಲ ಸಿನಿಮಾ ತೂದು ಹೌಸ್ಫುಲ್ ಮಂತ್ ಕೊರಡು ಬಂದು ಭಿನ್ನಾಯ್ತು.
ಒಂಜಿ ಎಡ್ಡೆ ರೋಲ್ ಮಲ್ತಾರೆ. ಈ ಮೂವಿದ ಬಗ್ಗೆ ಈ ರೀತಿ ತೂನಾಗ ಒಂಜಿ ಪ್ರೇಕ್ಷಕರ್ನ ಒಂಜಿ ನೋಟಡ್ ತೂನಾಗ ಎಂಚ?
ಫಸ್ಟ್ ಟೈಮ್ ಮೂವಿ ಆಕ್ಟಿಂಗ್ ಮಾಡ್ತದೆ ಎಡ್ಡಾಡು ಪೂರ ಪೂರ ಆಕ್ಟಿಂಗ್ ಎಡ್ಡಾತು, ಪದ್ಯ ಪೂರ ಎಡ್ಡಾತು.
ನನ ತೂಯರ ಬರ್ಪುನಾಗ್ಲಿಲ್ಲ ದಾದ?
ಪೂರ ತುಲ್ಲೆ ಊರ್ದಾಕ್ಲನ ಪೂರ ಲೆತ್ತನಲ್ಲ ಅವೆಡ್ಡೆ ಏಪಲ ಉಂಡು, ಎಲ್ಲೆಲ್ಲ ಉಂಟು, ಎಲ್ಲ ಉಂಟು, ಪೂರ ಬಲ್ಲೆ ಪೂರ ಒಟ್ಟಿಗೆ ಫ್ಯಾಮಿಲಿ ಅದು ಬಲ್ಲೆ. ಎಡ್ಡೆ ಮೂವಿ, ಕಾಮಿಡಿ ಉಂಟು, ಪೂರ ಫೀಲಿಂಗ್, ಕ್ಲೈಮ್ಯಾಕ್ಸ್ ಎಡ್ಡೆ ಉಂಟು.
ನಮ್ಮೊಟ್ಟಿಗೂ ಈ ಆರಾಟ ಮೂವಿಗೆ ಅದ್ಭುತವಾಯಿನಂಚಿನ ಸಂಗೀತನ ಕೊರ್ದು ಐಕ್ ಸ್ವರ ಕೊರ್ನಾರ ಶಮೀರ್ ಮುಡಿಪು ಸರ್. ಈರೆಗಿತ್ತೆ ಮೂವಿ ತೂನಾಗ ಎಂಚ?
ಮಸ್ತ್ ಖುಷಿ ಅಂಡ. ಆಕ್ಚುಲಿ ಆಲ್ರೆಡಿ ತೂದಿತ್ತ. ಸೊ ಜನಕ್ಕೆಲ್ಲ ರೆಸ್ಪಾನ್ಸ್ ಪಂಡ ನಮ್ಮ ಪ್ರೀಮಿಯರ್ ಶೋ ತೂದಿತ್ತೀನಿ. ಸೊ ಜನಕ್ಕೆಲ್ಲ ಇಂಚ ರೆಸ್ಪಾನ್ಸ್ ಕೊರ್ಪೇರು ಒಂಜಿ ಕ್ಯೂರಿಯಾಸಿಟಿ ಇತ್ತಂಡು. ಸೊ ಇನಿ ತೂದು ಗುಡ್ ರೆಸ್ಪಾನ್ಸ್, ಎಡ್ಡೆ ರೆಸ್ಪಾನ್ಸ್ ಬರೋದು. ಸೊ ನನ್ನ ಒಂಜಿ ರಡ್ಡ್ ಮೂರು ಜನ ವೆಯ್ಟ್ ಒಂದು ತೋಡ ಆಪುಂಡು ಎಂಚಿನ ಉಂಡು ಬಂದು. ಬೊಕ ಯಾನ್ ಈ ಮೂವಿಗೆ ಕಂಪೋಸ್ ಮಲ್ದೆ ವಿತ್ ವಾಯ್ಸ್ ಕೊರ್ತೆ. ಸೊ ಆ ವಿಷಯ ಮಸ್ತ್ ಪ್ರೌಡ್ ಆವೊಂದುಂಡು. ಬೊಕ ದಾದ ಪಂಡ ತುಳುನಾಡದ ಒಂಜಿ ಬಗ್ಗೆ ಒಂಜಿ song ಯಾನ್ ಕಂಪೋಸ್ ಮಲ್ತ್ ಸಿಂಗ್ ಮಲ್ತೆ. ಅವು ಒಂಜಿ ಎನ್ನ ಡ್ರೀಮ್ ಆದಿತ್ತು. ಸೊ ಮೇರ್ ಸೂಪರ್ ಆದ್ ಬರೆತ್ ಲಿರಿಕ್ಸ್ ಬರೀತಾರೆ ರಡ್ಡ್ song ಎಲ್ಲ ಯೋಗೇಶ್ ಭಾಯ್. ಸೊ ಎನ್ನೊಂಜಿ ಲೈಫ್ ಟೈಮ್ ಒಂಜಿ ಡ್ರೀಮ್ ಇತ್ತು ಅವ್ನು ಮಲ್ಪೊಡು. ಸೊ ಅವು ಒಂಜಿ ಸಕ್ಸಸ್ and. ಸೊ ನಮ್ಮ ಮೂವಿದ ಬಗ್ಗೆ ಇತ್ತು ಜನಕ್ಕಲು ತೂದು ಆಪುಂಡು. ಸೊ ದಾದ ಪನ್ಪುಂಡು ಪಂಡ ಮಾತಾ ಫ್ರೆಂಡ್ಸ್ ಮಾತಾಗಲು ಬರ್ತದೆ ಫಿಲ್ಮ್ ತೂದು ಗೆಂದಾದ್ ಕೊರ್ಲಿ ಅಂದ್ ಕೇಳೋದಿಲ್ಲ.
ಆಯ್ತು, ಯೋಗೇಶ್ ಬುಕ್ಕ ಶಮೀರ್ ಮುಡಿಪು ಪಂಡ ಒಂಜಿ ಒಂಜಿ ಜೋಡಿ ಇತ್ತಲ್ಲ, ಒಂಜಿ ಕಂಡನೆ ಬುಡಿದಿನ ಪನೊಲಿ ಅಂಚೆ ಇತ್ತನ. ಒಂಜಿ ನಮ್ಮ ಆಲ್ಬಮ್ song ನಿಕ್ಲು ಈತ್ ನಾಟ ಆಲ್ಬಮ್ song ಅಂಚ ಮಲ್ತೊಯ್ತಾರೆ. ಇತ್ತೆ ಮೂವಿಗೆ ಬೈದಾರೆ, ಇತ್ತೆ ಡಿಫ್ರೆಂಟ್ ಆದ್ ಮಲ್ತೊಂದುಲ್ಲಾರು.
ಕೆಲವು ಮೂವಿ ಬಂದ ಒಟ್ಟಿಗೆ, ಬಟ್ ಒಂದೊಂದು ಸ್ಪೆಷಲ್ ಆದ ನಮ್ಗೆ ಫೀಲ್ ಆವೊಂದುಂಡು. ದಾಯ ಪಂಡ ಆಕ್ಚುಲಿ ಒಂಜಿ ತುಳುನಾಡ್ದ ಬಗ್ಗೆ song ಅವು ರಡ್ಡ್ ಜನಕ್ಲ ಒಂಜಿ ಡ್ರೀಮ್ ಇತ್ತು ಮಲ್ಪೊಡು ಬಂದು. ಅವು ಈ ಮೂವಿ ಮುಖಾಂತರ ಒಂದು ಸಕ್ಸಸ್ ಆಂಡ್ ಎಂಕ್ ಒಂಜಿ ಖುಷಿ. ಒಂಜಿ ದಾದ ಪಂಡ ಒಂಥರ ಡಿಫ್ರೆಂಟ್ ಫೀಲ್ and. ಒಂದು ರಡ್ಡ್ song ಕಂಪೋಸ್ ಮಲ್ದೆ, ಬಟ್ ರಡ್ಡ್ ರೆಸ್ಪಾನ್ಸ್ ಆಸಮ್ ಆದುಂಡು. ಸೊ ಮೂವಿಗೆ ತುಂಬಿ song ರಿಲೀಸ್ ಆಗಿತ್ತು ನಮಗೆ. ಸೊ ಐತ ಬಗ್ಗೆ ಪರ್ಸನಲ್ ಸುಮಾರು ಜನ ಫೋನ್ ಮಂತದ್ದು ಎಡ್ಡೆ ರೆಸ್ಪಾನ್ಸ್ ಕೊಡುಂತ. ಸೊ ನನ್ನ ಮೂವಿದ ಬಗ್ಗೆ ಎಂಕ್ ಮಸ್ತ್ ಕಾಲ್ ಬರೋಡು ಬಂದು ಏನಕ್ಕೆ ಕಾಪಾತೆ.
ಸರ್, ಈ
ಮೂವಿ ಶೋಕ್ ಆಗ್ತದೆ. ಎಡ್ಡೆ ಡೈರೆಕ್ಷನ್, ಹೊಸ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಶೋಕ್ ಮಲ್ದೇರು. ಆಕ್ಟಿಂಗ್ ಲಂಚನೆ ಮಸ್ತ್ ಪೊರ್ಲು ಮಲ್ದೇರು. ಓವರ್ ಆಲ್ ಎಡ್ಡೆ ಎಡ್ಡೆ ಖುಷಿ ಆಯ್ತು, ತೂದು ಖುಷಿ ಆಯ್ತು.
ಆಕ್ಟ್ ಎಲ್ಲ ಮಲ್ತದಾರೆ. ಇತ್ತ ಈರ್ ಒಂಜಿ ಪ್ರೇಕ್ಷಕ ಈ ಮೂವಿನ್ ತೂನಗ ಎಂಚ?
ಮಸ್ತ್ ಖುಷಿ ಅಂದ್ರೆ ಮಾತೆಲ್ಲ ತೋಪಿನಂಚನೆ ಫಿಲ್ಮ್ ಒಂದು ದನ ಒಂಜಿ ಎಂಕ್ಲೆ 3 ಗಂಟೆ ಕೊಡ್ತು ಎಂಚ ಪೋಪುನಂದೆ ಗೊತ್ತ ಒಂದಿಜ್ಜಿ. ಒಂಜಿ ನಮ್ಮ ಕೂಡ ಎಂಕ್ಲೆ ಎಲ್ಲಿಯಪ್ಪುಲಂಗ್ ಮಸ್ತ್ ಹಳ್ಳಿಡು ಮಾತ ಇತ್ತು. ಇತ್ತ ಸಿಟೆ ಕುಡ್ಲ ಅಂದ್ ಎಂಕ್ ಹಳ್ಳಿಡಿತ್ತೀನಿ. ಎಂಕ್ ಕೂಡ ಫ್ಲಾಶ್ ಬ್ಯಾಕ್ ಪೋಯ್ಲ ಕಾಣ್ ಎನ್ನ ಬಾಲ್ಯತನ ಅಲ್ಪದ ಕಂಡ ತೋಟ ಮತ್ತ ತೂನಾಗ ಮಸ್ತ್ ಕುಡನ್ ಸರಿ ಶೂಟಿಂಗ್ ಮಲ್ಪುಗಂದ ಒಂದು ನವೇ ಅಂಚಿನ ಪ್ಲೇಸ್ ಮಾತ. ಬೊಕ ಒಂಜಿ ಡಿಫ್ರೆಂಟ್ ಕ್ಯಾರೆಕ್ಟರ್ ಕೊಡ್ತೇರು. ಮಸ್ತ್ ಖುಷಿ ಒಂದುಂಡು. ಎಂಗ ಎನ್ನ ಐಕ್ಲ ಸೂಟ್ ಆಪಿನ ದಾಂಡ and ಮನ್ಪುನಗನೆ ಒಂಥರ ಚಾಲೆಂಜಿಂಗ್ ಆದಿತ್ತು. ಬರ್ಪುನ ಒಂಜಿ ರಡ್ಡ್ ರಡ್ಡ್ ಪಾತೆರನ್ನಲ್ಲ, ಆ ಒಂಥರ ಪಾತ್ರ ಒಂಜಿ ಮಸ್ತ್ ಚಾಲೆಂಜಿಂಗ್ ಆದಿತ್ತು. ಮಸ್ತ್ ಖುಷಿ ಅಂದುಂಡು. ಐತೊಟ್ಟಿಗೆ ಎನ್ನೊಟ್ಟಿಗೆ ಎನ್ನ ಬಾಲೆ ಫಸ್ಟ್ ಟೈಮ್ ಎನ್ನೊಟ್ಟಿಗೆ ಮೂವಿ ಮಲ್ತೊಂದಿಲ್ಲ, kannada film ಫಸ್ಟ್ ಸ್ಕ್ರೀನ್ ಬರೋದಿಲ್ಲ. ಅಂಚ ಆಯ್ಗ್ಲೊಂಜಿ ಮಾತೆರ್ಲ ಆಶೀರ್ವಾದ ಮನ್ಪೊಡು, ಸಪೋರ್ಟ್ ಮನ್ಪೊಡು ಅಂದ್. ಬೊಕ್ಕ ಮಾತಾ ಮಾತ ಕಲಾಭಿಮಾನಿ ಇಲ್ಲ ಹೆಚ್ಚಿನ ರೀತಿಯಲ್ಲಿ ಬರ್ತದೆ. ಈ ಒಂಜಿ ಆರಾಟ ಫಿಲ್ಮ್ ತೂದು ಸಪೋರ್ಟ್ ಮನ್ಪುಲಿ, ಆಶೀರ್ವಾದ ಮನ್ಪುಲಿ ಅಂತ ಅಂಕ ಏನೊಂದಿಲ್ಲ. Thank you so much.
ಈರೆಗೆಂಚ ಆಪುಂಡು ಇತ್ತೆ ಮಲ್ಲ ಸ್ಕ್ರೀನ್ ತೂನಗ?
ಎಂಕ್ ಖುಷಿ ಆಪುಂಡು.
ನನ್ನ ನೆಕ್ಸ್ಟ್?
ನೆಕ್ಸ್ಟ್ ನೆಕ್ಸ್ಟ್ ಇಲ್ಲ ಖುಷಿ ಆಪುಂಡು. ಮಾತೆರ್ಲ ಆರಾಟ ಪಿಕ್ಚರ್ಗ್ ಬರ್ಲೆ, ಎಂಕ್ಲೆಗ್ ಆಶೀರ್ವಾದ ಕೊರ್ಲೆ, ಎಂಕ್ಲೆಗ್ ಬತ್ತದ ತೂಲೆ, ನಿಕುಲ್ಲ ಎಂಜಾಯ್ ಮನ್ಪುಲೆ ಆರಾಟ ಪಿಕ್ಚರ್ ತೂದು.
ಹೇಗಾಗಿದೆ ಈಗ ಅಭಿನಯ ಮಾಡಿದ್ದು?
ಹೌದು.
ಈಗ ಥಿಯೇಟರ್ ಬಂದು ನೋಡಿದ್ದು ಹೇಗಾಗಿದೆ?
ತುಂಬಾ ಭಯ ಆಯ್ತು, ಹೇಗೆ ಫಿಲ್ಮ್ ನೋಡೋದು ಅಂದ್ರೆ. ಒಂದು ವರ್ಷ ಆಯ್ತು ಶೂಟಿಂಗ್ ಆಗಿ. ಭಯ ಆಗ್ತಾ ಇತ್ತು, ಹೇಗಿರುತ್ತೆ ಫಿಲ್ಮು, ಜನ ಸಪೋರ್ಟ್ ಎಲ್ಲ ಹೇಗಿರುತ್ತೆ, ಹೇಗ್ ಬರುತ್ತೆ ಏನ್ ಗೊತ್ತಿಲ್ಲ. ಈಗ ಬಂದು ಥಿಯೇಟರ್ ಅಲ್ಲಿ ನೋಡಿ ಹೊರಗಡೆ ಬಂದದಷ್ಟೇ. ತುಂಬಾ ಖುಷಿ ಆಗ್ತಿದೆ. ಎಲ್ರು ಎಲ್ರು ಸಪೋರ್ಟ್ ಇದೆ. ಎಲ್ರು ಹೇಳ್ತಿದ್ದಾರೆ ಮೂವಿ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಅಂತ. ತುಂಬಾ ಖುಷಿ ಆಗ್ತಾ ಉಂಟು. ಎಲ್ರು ಎಲ್ರು ಈ ಸಿನಿಮಾನ ಬಂದು ನೋಡಿ. ಆರಾಟ ಮೂವಿ ತುಂಬಾ ಚಂದ ಮಾಡಿ ಮೂಡಿ ಬಂದಿದೆ. ನಮ್ಮ ತುಳುನಾಡ ಎಲ್ಲ ದೇವಸ್ಥಾನ ಆಗ್ಲಿ, ಎಲ್ಲ ಪ್ಲೇಸ್ ಒಳ್ಳೊಳ್ಳೆ ಪ್ಲೇಸ್ ಇದೆ. ಅಂದ್ರೆ ಒಂದು ಫ್ಯಾಮಿಲಿ ಬಂದು ನೋಡುವ ಫಿಲ್ಮ್ ಇದು. ಎಲ್ರು ಬನ್ನಿ, ಸಪೋರ್ಟ್ ಮಾಡಿ.
ನಮ್ಮೊಟ್ಟಿಗೆ ಈ ಚಿತ್ರದ ನಿರ್ದೇಶಕರು ಉಳ್ಳೇರು, ಪುಷ್ಪರಾಜ್ ರೈ ಮಲಾರ ಬೀಡು ಆರುಳ್ಳೇರು ಸರ್. ಈತ್ ಒಂಜಿ ನಮ್ಮ ಕರಾವಳಿದ ಆರ್ಟಿಸ್ಟ್ ನಕ್ಲಿಂದ ಒಂದು ಒಂಜಿ ಎಲ್ಲಿ ಬಜೆಟ್ ಒಂಜಿ kannada ಮೂವಿ ಮಲ್ತಾರೆ. ಒಂಜಿ ಪಂಡ ಒಂಜಿ ರಿಸ್ಕ್ ಲೆಕ್ಕನೆ ಪಂಡ kannada ಇಂಡಸ್ಟ್ರಿಗೆ ಒಂಜಿ ಹೊಸ ಮೋನೆ ಅದು ಆರ್ಟಿಸ್ಟ್ ನಕ್ಲು ಪೂರ. ಎಂಚಾಂಡಿತ್ತೆ ಮೂವಿ ರಿಲೀಸ್ and ಇತ್ತೆ ಎಂಚ ಆವೊಂದುಂಡು?
ಸುರುಕು ಅದು ಯಾನ್
ಮಲಾರ ಬಿಟ್ಟು ಬಂಡ ಆನೆಕಲ್ಲು ಎನ್ನ ಇಲ್ಲದ ಎದುರು ಒಂಜಿ ಸುದೆ ಉಂಡು. ಆ ಸುದೆತ್ತ ಅಂಚಿಟ್ ಕೇರಳ, ಇಂಚಿಟ್ ಕರ್ನಾಟಕ. ಯಾನ್ ಈ ಮೇಟ್ ಕರ್ನಾಟಕದಲ್ಲ, ಆ ಮೇಟ್ ಕೇರಳ. 10 ಸರ್ತಿ ಅಂಗಡಿ ಬೋರ್ಡಲ್ಲ ಇಂಕ್ಲೆ ಕೇರಳಗೆ ಬೋರ್ಡು. ಅಂಚ ಆ ಅವಿನಾಭಾವ ಸಂಬಂಧ ಕೇರಳದೊಟ್ಟಿಗೆ ಉಂಡು. ಬೊಕ ಎನ್ನ ಅಪ್ಪೆಲ್ಲೆಲ್ಲ ಕೇರಳನೇ. ಅಂಚದ ಎಂಕ್ಲ ಶೂಟಿಂಗ್ ಆತನ ಆನೆಕಲ್ಲುಡು, ಕುಂಬ್ಳೆ, ಉಪ್ಪಳಾಡು, ಬಂಬ್ರಾಣ ಎಂಕ್ಲ ಅವೇ ಸರ್ಕಲ್ ಆತನ ಶೂಟಿಂಗ್. ಬೊಕ್ಕ ಫಿಲ್ಮ್ ಸ್ಟಾರ್ಟ್ ಪ್ರೊಡ್ಯೂಸರ್ಲ ಕೇರಳದಾರು. ಫಿಲ್ಮ್ ಸ್ಟಾರ್ಟ್ ಆನದು ಬೊಕ್ಕನೆ ಎಂಕ್ ಒಂಜಿ ಪಾಸಿಟಿವ್ ವೈಬ್ರೇಟ್ ಉಂಡು. ನೆಟ್ ಪಿಕ್ಚರ್ ಬಾರಿ ಪೊರ್ಲು ಆತುಂಡು. ಎಂಕಲ್ ಪ್ರಾಮಾಣಿಕ ಪ್ರಯತ್ನ ಉಂಡು. ಪ್ರತಿ ಡಿಪಾರ್ಟ್ಮೆಂಟ್ ದಕಲ ಅಕ್ಲ ಅಕ್ಲ ಬೇಲೆನ್ ಅಚ್ಚುಕಟ್ಟಾದ್ ಮಂತಿದ್ದಾರೆ. ಅಂಚದ ಈ ಫಿಲ್ಮ್ಡ್ ಪ್ರತಿ ಡಿಪಾರ್ಟ್ಮೆಂಟ್ ಕೆಲಸ ಎಲ್ಲ ತೋಜುಂಡು. ಏರಕ್ಕೆ ಒರಿ ಪನ್ಪೆ song ಎಡ್ಡುಂಡು, ಒರಿ ಪನ್ಪೆ ಲಿರಿಕ್ಸ್ ಎಡ್ಡುಂಡು, ಒರಿ ಪನ್ಪೆ song ಪಂಡನಾರ್ ಎಡ್ಡೆ ಉಲ್ಲೆರ್, ಕೆಲವು ಪನ್ಪೆರ್ ಎಡಿಟಿಂಗ್ ಎಡ್ಡೆ ಉಂಡು, ಕ್ಯಾಮರಾ ವರ್ಕ್ ಸೂಪರ್ ಉಂಡು ಪನ್ಪೆರ್. ಅಂಚ ಆಕ್ಟಿಂಗ್ ಪ್ರತಿಯೊರಿ ಎಡ್ಡೆ ಉಂಡು ಪನ್ಪೆರ್. ಅಂಚ ಪ್ರತಿ ಡಿಪಾರ್ಟ್ಮೆಂಟ್ಲ ಮೂಲು ಗೆಲ್ತುದುಂಡು. ಅಂಚ ಪಿಕ್ಚರ್ ಗೆಲ್ತುದುಂಡು. ಜನಕ್ಲೆನ ರಿವ್ಯೂ ತೂನಗ ಫಿಲ್ಮ್ ಗೆಲ್ತುದುಂದು ಎಂಕ್ ಭರವಸೆ ಬೈದುಂಡು. ಅಹಂಕಾರ ಅತ್ತ್, ಪ್ರಾಮಾಣಿಕತೆ ಬೈದುಂಡು. ಅಹಂಕಾರ ಖಂಡಿತ ಅತ್ತ್, ಪ್ರಾಮಾಣಿಕತೆ ಪನ್ಪುನ ಯಾನ್. ಫಿಲ್ಮ್ ಗೆಲ್ದುದು. ನನ ಗೆಲ್ಪುಡೈನ ಪ್ರೊಡ್ಯೂಸರ್ ಅತೆ. ಪ್ರೊಡ್ಯೂಸರ್ನ ಗೆಲ್ಪಾಡು ನನ್ನ ಏರು? ಪ್ರೇಕ್ಷಕನೇ ಪ್ರತ್ಯಕ್ಷ ಪರಮಾತ್ಮ. ಪರಮಾತ್ಮಕ್ಕೆ ಜಾಗ ಅಲ್ಪ ಚಿತ್ರಮಂದಿರ. ಮಂದಿರ ಪನ್ಪುನಿ ಚಿತ್ರ ನಮ್ಮ ಮಂದಿರ ಪನ್ಪುನಿ ಟಾಕೀಸ್ ಅದೇ kannada. ಅಂಚಾದ ಪರಮಾತ್ಮೆ ಬರ್ತದೆ ಏಪ ಮಂದಿರಕ್ಕೆ ಹೋಗುವೆ ಆನಿ ನಮ್ಮ ಪೂರ ಗೆಲ್ಪೆರು ಬರುವ. ಅಂಚಾದ ಮಾತಾ ಪ್ರೇಕ್ಷಕರುಗಳನ್ನ ಕೈ ಮುಗಿದು ವಿನಂತಿ ಇಜ್ಜಿನಂಡ, ಎಡ್ಡೆ ಪಿಕ್ಚರ್ನ ಗೆಲ್ಪಾಲೆ ಕೂಡ ನೆರ್ತು ಜಾಸ್ತಿ ಕೊರ್ಕ ನಮ್ಮ ಅಂದು ಸ್ಯಾಂಪಲ್ ಕೊರ್ನೆ ಖಾಲಿ ಪನೊಂದಿತ್ತೆರ್ ಮಾತ್ರ. ನನ್ನ ಆರ್ಡ ಟೂ ಯೇ ಬಾರ್ ಪನೊಂದು ಇತ್ತು ಎಲ್ಲೇ ಪಿಕ್ಚರ್ ದಯಮ ಅಂತ 2 ಗಂಟೆ ದಯ ಮುಗಿತಾರೆ ಪನೊಂದಿಲ್ಲ. 2 ಗಂಟೆ ಮುಗಿತಿದ್ರೆ ಹತ್ತು ಉಂಡು, ಮಸ್ತುಂಡು ಮಸ್ತುಂಡು. ಅವಕಾಶ ಕೊಡು ನಿಕ್ಲು, ಅವಕಾಶ ಕೊಡು. ಬೊಕ್ಕ ನಮ್ಮ ವಾ ಜೋನರ್ಲ ಪಿಕ್ಚರ್ ಮನ್ಪುನಂಚಿನ ಪ್ರಯತ್ನ ಉಂಡು ನಮ್ಮಡ. ಈ ಜೋನರ್ ಇಂಥ ತಾರೀಕು ಜನಕ್ಲೆಗ್ ಬೋರ್ಡ್ ಅಗತ್ಯ ಇತ್ತುಂಡು. ಅಂಚದ ಈ ಜೋನರ್ ಫಿಲ್ಮ್ ಅಂತ.
ಕರಾವಳಿದ ಒಂಜಾತ್ ಪ್ರತಿಭೆಯನ್ನು ಸೇರಾದು ಕರಾವಳಿಡಿ ಶೂಟಿಂಗ್ ಆಯ್ನ ನಮ್ಮ ತುಳುನಾಡದ ಒಂಜಿ ಫಿಲ್ಮ್ ಇನಿ kannada ಭಾಷೆಡ್ ರಿಲೀಸ್ ಆತನ ತುಯ್ಯಾರ ಇರೆಗಿಂಚ?
ಫಸ್ಟ್ ಆಫ್ ಆಲ್ ಪನೋಣ ಹಿಂಗೆ ಮಸ್ತ್ ಖುಷಿ ಆವೊಂದುಂಡು. ಆರಾಟ ಐಟ್ ಯಾನ್ಲ ಒಂಜಿ ಎಲ್ಯ ಪಾತ್ರ ಮಂತದೆ. ಒಂಜಿ ಎನ್ನ ಫಸ್ಟ್ ಮೂವಿ ಕನ್ನಡದ. ಸೊ ಮಸ್ತ್ ಖುಷಿ ಆವೊಂದುಂಡು. ಬೊಕ್ಕ ಎಂಕಲೊಂಜಿ ಎಲ್ಯ ಟೀಮ್, ಎಲ್ಲೆಲ್ಯ ಜವನೇರ್ ಮಂದಿನ ಅಂಚಿನ ಟೀಮ್, ಅಂಚನೆ ಮಲ್ಲ ಮಲ್ಲ ಕಲಾವಿದರ್ನಕ್ಲೆನ್ ಪಾಡ್ದು ಮಲ್ದ ಮಸ್ತ್ ಜನ. ಸೊ ಅಂಚಾದ್ ಇನಿ ರಿಲೀಸ್ ಆತಂಡು. ಒಂಜಿ ಮೇಟ್ ಪೋಡಿಗೆತ್ತಂಡು ಮೂವಿ ಎಂಚ ಬರ್ಪುಂಡ, ದಾದ ಜನಕುಲ ರೆಸ್ಪಾನ್ಸ್ ಎಂಚ ಉಪ್ಪುಂಡ ಪನ್ನದು. ಇತ್ತ ಮಸ್ತ್ ಖುಷಿ ಆವೊಂದುಂಡು. ಫಸ್ಟ್ ಶೋ ಅದು ಜಸ್ಟ್ ಇತ್ತ ಬತ್ತಿನಾತೆ. ಜನಕಲ್ನ ಪೂರ ಒಂಜಿ ರಿವ್ಯೂ ಪೂರ ತೂನಾಗ ಮಸ್ತ್ ಖುಷಿ ಆವೊಂದುಂಡು. ಮಸ್ತ್ ಎಡ್ಡೆ ಉಂಡು ಬಂದು ಪೂರ ಪನೊಂದುಲ್ಲೆರ್. ಎಂಕಲ್ ಅಂಚೆನೆ ಎಂಕಲ ಮಸ್ತ್ ಖುಷಿ ಆವೊಂದುಂಡು. ದಾಯೆ ಪಂಡ ಮೂವಿನಿ ಯಾನ್ಲ ಇನಿಯ ತೂಯಿನಿ, ಮಸ್ತ್ ಖುಷಿ ಆಂಡ್. ಸೊ ಬೊಕ್ಕೊಂಜಿ ದಾದ ಪಂಡ, ನಮ್ಮ ತುಳುನಾಡ್ದಕುಲು ಮಂದಿನಂಚಿನ kannada ಪಿಕ್ಚರ್, ನಮ್ಮ ತುಳುನಾಡ್ದ ಮಸ್ತ್ ಕಲ್ಚರ್ ಜಾಸ್ತಿ ನಮ್ಮ ಅಂದು ಮಲ್ತದ ಮಂದಿನಂಚಿನ ಮೂವಿ ಇಂದು. ಸೊ ಅಂಚದು ನಮ್ಮ ತುಳುನಾಡದ ಮಾತೆರ್ಲ ಬತ್ತದು ಈ ಮೂವಿನ್ ತೂದು ಈ ಮೂವಿಗೆ ಸಪೋರ್ಟ್ ಮಲ್ಪಡು. ನಮ್ಮ ತುಳುನಾಡದ ಮೂವಿ, ನಮ್ಮ ಜನಕುಲು ನಿನಗೆ ಎಂದವಡೊಂದು ಏನಂದ್ರೆ ಧನ್ಯವಾದ.
ಸರ್, ನಮ್ಮ ತುಳುನಾಡದ ಆರ್ಟಿಸ್ಟ್ ನ ಕ್ಲಿಯರ್ ಉಲ್ಲೇರ ಅಕ್ಲೆಂದೀದ್ ನಮ್ಮ ಕರಾವಳಿ ಶೂಟಿಂಗ್ ಮಲ್ತಾನ ಒಂಜಿ kannada ಸಿನಿಮಾ. ಇತ್ತೆ ಕರಾವಳಿದಕ್ಲಿಂದ ಇದು tulu ಸಿನಿಮಾ ಮಸ್ತ್ ಬರೋದುಂಡು. ಆಂಡ ಕನ್ನಡದ ಒಂಜಿ ಹೊಸ ಪ್ರಯೋಗ ಮಲ್ತದೆ. ಐನೀರ್ ತುಯ್ಯರ್ ಇರೆಗ್ ಎಂಚ ಸಿನಿಮಾದ ಒಂಜಿ ಭಾಗ ಈರ್ ಆತಾರೆ ಎಂಚ?
ದಾದ ಪಂಡ ಒಂಜಿ ಹೊಸ ಪ್ರಯತ್ನ. ದಾದ ಪಂಡ ಇತ್ತ ಡೈರೆಕ್ಟರ್ ಉಪ್ಪೆರ್, ಅಂಚನೆ ಸುಮಾರು ಜನ ಹೊಸಬೇರು ಉಲ್ಲೆರ್. ಆ ಹೊಸಬೇರು ಮಲ್ತನ ಸಿನಿಮಾ ಅಂದ್ ಪಂಡ್ರೆ ಆಪುಜಿ. ಆತ್ ಎಡ್ಡೆ ರೀತಿಡ್ ನೆನೆ ಮಲ್ದೆರ್. ಜನಕ್ಲೆಗ್ ಎಡ್ಡೆ ಸಿನಿಮಾ ಕೊರ್ತೇರಂದ ಎನ್ನೋ ಒಂಜಿ ನಂಬಿಕೆ. ಬುಕ್ಕ ನೆಟ್ ಎಡ್ಡೆ song ಎಂಕ್ ಕೊರ್ತೇರೆ, ಐಕ್ ನ್ಯಾಯ ಕೊರ್ತೆ ಅಂದ್ ಎನ್ನ ಒಂಜಿ ಅನಿಸಿಕೆ. ಪಬ್ಲಿಕ್ ಒಪಿನಿಯನ್ ಎಡ್ಡೆ ಉಂಡು. ಅಂಚಾದ್ ಪ್ರೌಡ್ ಫೀಲ್ ಆವೊಂದುಂಡು. ನಮ್ಮ ಒಂಜಿ ಇತ್ತೆ ಶಮೀರ್ ಮುಡಿಪಾದಪ್ಪು ಯಾನಾದ್ ಮಸ್ತ್ ಮೂವಿ ಮಂತನಲ್ಲ, ಅದನ್ನ ಸಾಂಗ್ಸ್ ಮಲ್ತನಲ್ಲ. ಬಟ್ ಒಂದೊಂಜಿ ಸ್ಪೆಷಲ್ ದಾದ ಪಂಡ ನಮ್ಮ ತುಳುನಾಡದ ಬಗ್ಗೆ ಒಂಜಿ ಬರೆ ಒಂಜಿ ಎಡ್ಡೆ ಅವಕಾಶ ಎಂಕ್. ದಾಯೆ ಪಂಡ ಎಂಕ್ ಅವು ಮಲ್ಪುಡ್ದಿತ್ತಂಡೆ ಐಕ್ ಒಂಜಿ ಎಡ್ಡೆ ಅವಕಾಶ ಸಿನಿಮಾ ಮುಖಾಂತರ ಬರ್ಪುನ ನಾನು ಖಂಡಿತವಾದ ಎನ್ನಿದ ಜನ ಒಂಜಿ ಆ ಒಂಜಿ ಅವಕಾಶ ಎಂಕ್ ಇತ್ತೆ ಮಲಾರ್ ಬೀಡು ಪುಷ್ಪರಾಜ್ ರೈ ಕೊರಿಯರ್. ಎಂಕ್ ಆರೆಗ್ಲ ಆಯ್ತ ಪ್ರೊಡ್ಯೂಸರ್ಗ್ಲ ಮಸ್ತ್ ಧನ್ಯವಾದ ಪನ್ನ.
ಇತ್ತೆ ಮೂವಿ ಪಂಡ ಇನಿ ರಿಲೀಸ್ ಆತನ, ಆಂಡ ನೆತ್ತ ಆಡಿಯೋ ನಿಕ್ ದುಂಬೆ ರಿಲೀಸ್ ಆತನ. ಐಡ್ದು ಬುಕ್ಕ ಅವು ಇತ್ತೆ ಬರೆತಿನಾರ್ ಏರ್, ಪಂತಿನಾರ್ ಏರ್, ಅದು ಸುರುಕೆ ಗೊತ್ತಾಪುಂಡು. ಅವು ಇತ್ತೆ ಈತ ಆಲ್ಬಮ್ ಅಲ್ತದ ತಿಕ್ಕಿನ ರೆಸ್ಪಾನ್ಸ್ ಉಂಟು. ಇಂಚೊಂಜಿ ಫಿಲ್ಮ್ ಬನ್ನಾಗ ಐತ ರೆಸ್ಪಾನ್ಸ್ ಎಂಚಿತ್ತು?
ಸಿನಿಮಾನ ಬನ್ನಾಗ ಒಂಜಿ ಬೇತೆನೆ ಒಂಜಿ ಮಸ್ತ್ ಒಂಜಿ ಪ್ರೌಡ್ ಫೀಲ್. ಆಲ್ಬಮ್ ಆಲ್ರೆಡಿ ಎಂಕ್ಲೆ ಮಲ್ತೊಂದಿತ್ತು, ಶಮೀರ್ ಯಾನ್ ಮಲ್ತೊಂದಿತ್ತ. ಅಂಚನೆ ಸಿನಿಮಾ ರಡ್ಡ್ ಮೂರು ಸಿನಿಮಾ ಪಂಡ ಬಾಲಿವುಡ್ ಸಿಂಗರ್ ಅರ್ಮಾನ್ ಮಲಿಕ್ ಅಂಚನೆ ಸೋನು ನಿಗಮ್ಗ್ಲ ಯಾನ್ ಬರತ್ತೆ, ಶಮೀರ್ ಮುಡಿ ಕಂಪೋಸ್ ಮಲ್ದಾರೆ. ಅಣ್ಣ ಉಂದು ಅವು ಒಂಜಿ ಬೇತೆ, ಇಂದು ನಮ್ಮ ತುಳುನಾಡದ ಬಗ್ಗೆ ಅಂತ ಬಂದಾಗ ಆಯ್ತು ಒಂಜಿ ಬೇತೆನೆ ಖುಷಿ ಒಂಜಿ. ಪಂಡ ನಮ್ಮ ಅಪ್ಪ ಭಾಷೆ, ನಮ್ಮ ಕಲ್ಚರ್ ಐತ ಬಗ್ಗೆ ಪಂಡಾಗ ಅವೊಂದು ಖುಷಿ ಬೇತೆ.
ಅಪಗ ನನ ತುಯರ ಬರ್ಪುನಂಚಿನ ಆರಾಟ ತುಯರ ಬರ್ಪುನಂಚಿನ ಪ್ರೇಕ್ಷಕರದ?
ನಿಖಿಲ್ ಕೊರ್ನ ಕಾಸುಗ್ ಒಂಜೀತ್ಲ ದಾದ ಪನ್ಪೆರ್ ನ್ಯಾಯ ತಿಕ್ಕು, ನ್ಯಾಯ ತಿಕ್ಕಂದ ಎಂದಲ ಪನ ನ್ಯಾಯ ತಿಕ್ಕೊಂಡು 100% ನ್ಯಾಯ ತಿಕ್ಕೊಂಡು. ನಿಗಲು ಮಾತೆಲ್ಲ ಬತ್ತು ಈ ಸಿನಿಮಾ ತೂಲೆ, ಈ ಸಿನಿಮಾನ ಗೆಂದಾಲೆ, ಒಂಜಾತಿ ಜನಕ್ಕೆ ಪಟ್ಟಲೆ ಪಂಡ ಒಂಜಿ ಹೊಸ ಪ್ರಯತ್ನ. ಒಂಜಾತಿ ಜನಕ್ಕೆ ನಿಕ್ಲು ಎತ್ತ ಇರ್ನಾಂಡ ಅದನ್ನ ಪ್ರೊಡ್ಯೂಸರ್ಲ ಅಂಚನೆ ನಾನಾ ತಿಂಗಳಿಗೆ ಸಿನಿಮಾ ಮಲ್ಪುನಂಚ ಅವಕಾಶ ತಿಕ್ಕೊಂಡು. ದಯದೀದ್ ಮಾತೆರ್ಲ ಸಿನಿಮಾ ತೂಲೆ, ಥಿಯೇಟರ್ ಬಲೆ, ನಿಕ್ಲೆ ಅಕ್ಲೇನ ಪತೊಂಬಲೆ, ಸಿನಿಮಾನ ಗೆಂದ ಕೊರ್ಲೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.